ನಮಸ್ಕಾರ, ಪ್ರಜಾವಾಹಿನಿಗೆ ಸ್ವಾಗತ. ನಾನು ರಜನಿಶ್ರೀ.
ಈಗ ಡಾಕ್ಟರ್ CN Manjunath ಅವರ ಹೆಸರಿನಲ್ಲೇ ಹೋಲುವಂತ ಓರ್ವ ಮತ್ತೊಬ್ಬ ವ್ಯಕ್ತಿನ ನಾಮಪತ್ರ ಸಲ್ಲಿಸಲಿಕ್ಕೆ, ಎಲೆಕ್ಷನ್ ನಿಲ್ಲಿಸಲಿಕ್ಕೆ ತಯಾರಿ ಮಾಡ್ಕೋತಾ ಇದ್ದಾರೆ.
ಮತ್ತೊಬ್ಬ ಡಾಕ್ಟರ್ ಮಂಜುನಾಥ್ ಅವರು.
ಇದು ಯಾವ ರೀತಿ ಸ್ಟ್ರಾಟಜಿ ಅವ್ರಿಗೆ ಅಂತ ಹೇಳಿ.
ಅಲ್ಲ, ಇದು ಸಾಮಾನ್ಯವಾಗಿ ಎಲ್ಲೆಲ್ಲಿ ಸ್ಪರ್ಧೆ ತೀವ್ರವಾಗಿರುತ್ತೆ, ಎಲ್ಲೆಲ್ಲಿ ಅನುಮಾನಗಳು ಉಟ್ಕೊಳ್ಳುತ್ತೆ, ಅಂಥ ಸಂದರ್ಭಗಳಲ್ಲಿ ಈ ರೀತಿ ಮಾಡ್ತಾರೆ. ಇದು ಹಲವಾರು ದಿನಗಳಿಂದ, ಹಲವಾರು ವರ್ಷಗಳಿಂದ ಬಂದಂಥ ಒಂದು ಸ್ಟ್ರಾಟಜಿ, ಇದೇನು ಹೊಸ್ತೇನಲ್ಲ. ಅಂದರೆ ನಾನು ರಾಷ್ಟ್ರೀಯ ಪಕ್ಷವಾದಂಥ BJPಯಿಂದ ಸ್ಪರ್ಧೆ ಮಾಡ್ತಾ ಇದ್ದೇನೆ. ಅದಕ್ಕೇನು ಅಂಥ ವಿಶೇಷ ಅರ್ಥವನ್ನು ಕಲ್ಪಿಸೋದೇನು ಬೇಡ.
ಸರ್, ಗೊಂದಲ ಸೃಷ್ಟಿ ಮಾಡುವಂಥದ್ದು ಅಂದ್ರೆ ನಿಮ್ ವಿರುದ್ಧವಾಗಿ
ಏನು ಗೊಂದಲ ಏನಾಗಲ್ಲ ಇಲ್ಲ.
ಗೊಂದಲ ಏನಾಗಲ್ಲ, ಎಲ್ಲ ಜನರು ಬಹಳ ಜನರು ಬುದ್ಧಿವಂತರಾಗಿದ್ದಾರೆ, ಪ್ರಜ್ಞಾವಂತರಾಗಿದ್ದಾರೆ.
ಈಗ ಡಾಕ್ಟರ್ CN Manjunath ಅವರ ಹೆಸರಿನಲ್ಲೇ ಹೋಲುವಂತ ಓರ್ವ ಮತ್ತೊಬ್ಬ ವ್ಯಕ್ತಿನ ನಾಮಪತ್ರ ಸಲ್ಲಿಸಲಿಕ್ಕೆ, ಎಲೆಕ್ಷನ್ ನಿಲ್ಲಿಸಲಿಕ್ಕೆ ತಯಾರಿ ಮಾಡ್ಕೋತಾ ಇದ್ದಾರೆ.
ಮತ್ತೊಬ್ಬ ಡಾಕ್ಟರ್ ಮಂಜುನಾಥ್ ಅವರು.
ಇದು ಯಾವ ರೀತಿ ಸ್ಟ್ರಾಟಜಿ ಅವ್ರಿಗೆ ಅಂತ ಹೇಳಿ.
ಅಲ್ಲ, ಇದು ಸಾಮಾನ್ಯವಾಗಿ ಎಲ್ಲೆಲ್ಲಿ ಸ್ಪರ್ಧೆ ತೀವ್ರವಾಗಿರುತ್ತೆ, ಎಲ್ಲೆಲ್ಲಿ ಅನುಮಾನಗಳು ಉಟ್ಕೊಳ್ಳುತ್ತೆ, ಅಂಥ ಸಂದರ್ಭಗಳಲ್ಲಿ ಈ ರೀತಿ ಮಾಡ್ತಾರೆ. ಇದು ಹಲವಾರು ದಿನಗಳಿಂದ, ಹಲವಾರು ವರ್ಷಗಳಿಂದ ಬಂದಂಥ ಒಂದು ಸ್ಟ್ರಾಟಜಿ, ಇದೇನು ಹೊಸ್ತೇನಲ್ಲ. ಅಂದರೆ ನಾನು ರಾಷ್ಟ್ರೀಯ ಪಕ್ಷವಾದಂಥ BJPಯಿಂದ ಸ್ಪರ್ಧೆ ಮಾಡ್ತಾ ಇದ್ದೇನೆ. ಅದಕ್ಕೇನು ಅಂಥ ವಿಶೇಷ ಅರ್ಥವನ್ನು ಕಲ್ಪಿಸೋದೇನು ಬೇಡ.
ಸರ್, ಗೊಂದಲ ಸೃಷ್ಟಿ ಮಾಡುವಂಥದ್ದು ಅಂದ್ರೆ ನಿಮ್ ವಿರುದ್ಧವಾಗಿ.
ಏನು ಗೊಂದಲ ಏನಾಗಲ್ಲ ಇಲ್ಲ.
ಗೊಂದಲ ಏನಾಗಲ್ಲ, ಎಲ್ಲ ಜನರು ಬಹಳ ಜನರು ಬುದ್ಧಿವಂತರಾಗಿದ್ದಾರೆ, ಪ್ರಜ್ಞಾವಂತರಾಗಿದ್ದಾರೆ.
ಲೇಟೆಸ್ಟ್ ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ ಪ್ರಜಾವಾಹಿನಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಿರಂತರ ಸುದ್ದಿಗಾಗಿ ಇನ್ಸ್ಟಾಗ್ರಾಮ್, Facebook, Twitter ನಲ್ಲಿ ಪ್ರಜಾವಾಹಿನಿ ಚಾನೆಲ್ನ ಫಾಲೋ ಮಾಡಿ.